ರಾಜಧಾನಿಯಲ್ಲಿ ಸ್ವಲ್ಪ ಯಾಮಾರಿದ್ರೂ ಮೋಸ ಮಾಡೋರೇ ಜಾಸ್ತಿ. ಅದರಲ್ಲೂ ಬಡವರು, ಅವಿದ್ಯಾವಂತರು ಸಿಕ್ಕರಂತೂ ಮುಗ್ದೇ ಹೋಯ್ತು. ತಲೆ ಮೇಲೆ ಮಕ್ಮಲ್ ಟೋಪಿ ಹಾಕ್ಬಿಡ್ತಾರೆ. ಇಂಥದ್ದೇ ವಂಚನೆಗೆ ಸಿಲುಕಿ ನೂರಾರು ಜನ ದಿಕ್ಕೇ ತೋಚದಂತಾಗಿದ್ದಾರೆ.
ಒಬ್ಬೊಬ್ಬರ ಮುಖದಲ್ಲೂ ಆತಂಕ, ಏನಾಗುತ್ತೋ ಅನ್ನೋ ತಳಮಳ. ಊಟಾನೂ ಸೇರ್ತಿಲ್ಲ, ನಿದ್ರೇನೂ ಬರ್ತಿಲ್ಲ. ಯಾಕಂದ್ರೆ ಬ್ಯಾಂಕ್ ನೋಟಿಸ್ ಇವರಿಗೆ ಆ ಮಟ್ಟಕ್ಕೆ ಭಯ ಹುಟ್ಟಿಸಿದೆ. ಉಚಿತವಾಗಿ ಬ್ಯಾಂಕ್ ಅಕೌಂಟ್ ಮಾಡಿಸೋದಾಗಿ ನಾಟಕ, ಬಡವರ ಹೆಸರಲ್ಲಿ ಅಕೌಂಟ್ ಓಪನ್, ಲಕ್ಷ ಲಕ್ಷ ಸಾಲ ಪಡೆದು ದೋಖಾ. RT Nagar ಸುತ್ತಮುತ್ತಲಿನ ಹತ್ತಾರು ಬಡ ಜನರಿಗೆ ಲೋನ್ ಕೊಡಿಸ್ತೀವಿ ಅಂತ ಆಮಿಷವೊಡ್ಡಿದ್ದ ಕಿರಾತಕರ ಗ್ಯಾಂಗ್ ಲಕ್ಷ ಲಕ್ಷ ವಂಚಿಸಿದ್ದಾರೆ. ಉಚಿತವಾಗಿ ಬ್ಯಾಂಕ್ ಅಕೌಂಟ್ ಮಾಡಿಸ್ತೀವಿ, 25,000 ರೂಪಾಯಿ ಸಾಲ ಕೊಡಿಸ್ತೀವಿ, ಅರ್ಧ ಸಾಲ ತೀರಿಸಿದ್ರೆ ಸಾಕು ಅಂತ Aadhaar card, voter ID, PAN card ಪಡೆದಿದ್ದಾರೆ. ಪ್ರತಿಯೊಬ್ಬರ ಹೆಸರಲ್ಲೂ 4-5 ಅಕೌಂಟ್ ಓಪನ್ ಮಾಡಿದ್ದಾರೆ. ಬಳಿಕ ತಾವೇ 5ರಿಂದ 10 ಲಕ್ಷ ಸಾಲ ಪಡೆದು ಯಾಮಾರಿಸಿದ್ದಾರೆ.
3 ತಿಂಗಳಾಯ್ತು ಸರ್ ಓಪನ್ ಮಾಡಿ ಅಕೌಂಟು. ಈಗ ನನಗೆ ನೋಟಿಸ್ ಬಂದಿದೆ ಮನೆಗೆ, ನಿಮ್ಗೆ ಅರೆಸ್ಟ್ ವಾರಂಟ್ ಐತೆ, ನಿಮ್ಮ ಅಕೌಂಟ್ಗೆ 5-5 ಲಕ್ಷ ಬಿದ್ದಿದೆ, ನೀವು ಏನು ಕೆಲಸ ಮಾಡ್ತೀರಾ, ನೀವು ಯಾರು ಅಂತ ಬಂತು ಸರ್. ಬಂದು ಸ್ಟೇಷನ್ಗೆ ಸರೆಂಡರ್ ಆಗ್ರಿ, ಅದೇನಿದೆ ತೀರ್ಮಾನ ಮಾಡ್ಕೊಳ್ರಿ.
ಒಟ್ಟು 4 ಅಕೌಂಟ್ ಇದ್ದ ಎಷ್ಟು ಲಕ್ಷ ರೂಪಾಯಿ ಸರ್ ಈಗಾಗಲೇ ತಗೊಂಡಿರೋದು?
ಸರ್ ನಂದು 5-5 ಲಕ್ಷ ಕೂತಿದೆ ಸರ್.
ಇನ್ನು ಕಿಲಾಡಿಗಳು ಬಡವರಿಂದ ಸೈನ್ ಮತ್ತು ಹೆಬ್ಬೆಟ್ಟು ಪಡೆದಿದ್ದಾರೆ. ಆನ್ಲೈನ್ ಮೂಲಕ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಇದೀಗ ಎಸ್ಕೇಪ್ ಆಗಿದ್ದಾರೆ. ಇಲ್ಲಿಯವರ ಅಡ್ರೆಸ್ ಬಳಸಿ ಯುಪಿ ಸೇರಿದಂತೆ ಹೊರ ರಾಜ್ಯದಲ್ಲಿರುವ ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿದ್ದಾರೆ. ಇದೀಗ ಯುಪಿ ಪೊಲೀಸರು ನೋಟಿಸ್ ಕೊಟ್ಟಿದ್ದು ಜನರಿಗೆ ಭಯ ಆವರಿಸಿದೆ.
ನಮಗೆ 5-5 ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಸರ್. ಅಕೌಂಟ್ ಓಪನ್ ಮಾಡಿಕೊಡಿ ಅಂತ ಹೇಳಿದರು. ನಾವು ಬ್ಯಾಂಕಿಗೆ ಹೋಗಿ ಅಕೌಂಟ್ ಓಪನ್ ಮಾಡಿ ಕೊಟ್ರಿ ನಾವು. ಆಮೇಲೆ ಅವರೆಲ್ಲ ಇಸ್ಕೊಂಡ್ಬಿಟ್ರು ಸರ್.
ವಸೀಂ ಮತ್ತು ಅನಿಸಾ ಅನ್ನೋರ ವಿರುದ್ಧ ವಂಚನೆ ಆರೋಪ ಕೇಳಿಬರ್ತಿದೆ. ಸದ್ಯ ಅಮಾಯಕರ ಹೆಸರಲ್ಲಿ ಲಕ್ಷ ಲಕ್ಷ ಸಾಲ ಪಡೆದವರು ತಲೆಮರೆಸಿಕೊಂಡಿದ್ದಾರೆ. ಸಾಲ ಪಡೆಯದಿದ್ರೂ ಬ್ಯಾಂಕ್ಗಳ ನೋಟಿಸ್ಗೆ ಹೆದರಿ ಜನ ಕಂಗಾಲಾಗಿದ್ದಾರೆ. ಕಿರಣ್ ಸೂರ್ಯ, TV9, Bengaluru.